ನಮಸ್ಕಾರ. ಈ ದಿನ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆಗೆ ಸಂಬಂಧಪಟ್ಟಂಗೆ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಮತದಾರರಲ್ಲಿ 344 ಒಟ್ಟು ಮತದಾರರಿದ್ದು, ಅದರಲ್ಲಿ 248 ಪುರುಷ ಮತದಾರರು ಹಾಗೂ 96 ಮಹಿಳಾ ಮತದಾರರು ಇರ್ತಾರೆ. 11 ಗಂಟೆಯಷ್ಟೊತ್ತಿಗೆ ಸುಮಾರು 62 ಮತದಾನ ಆಗಿರುತ್ತೆ. 41 ಪುರುಷ ಮತದಾರರು ಹಾಗೂ 21 ಮಹಿಳಾ ಮತದಾರರು ಮತದಾನ ಮಾಡಿದ್ದು. ಬೆಳಿಗ್ಗೆ 8 ಗಂಟೆಯಿಂದಲೇ ಮತದಾನ ಪ್ರಾರಂಭವಾಗಿದ್ದು 4 ಗಂಟೆವರೆಗೂ ಇರುತ್ತೆ. ಶೇಕಡ ಮತದಾನ ಆಗುವ ಒಂದು ನಿರೀಕ್ಷೆ ಇದೆ. ಯಾವುದೇ ಈ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಆಗಿರೋದ್ರಿಂದ, ಎಲ್ಲ ಶಿಕ್ಷಿತ ಮತದಾರರು ಇರೋದ್ರಿಂದ ಯಾವುದೇ ಒಂದು ಅಹಿತಕರ ಘಟನೆಗಳಾಗಿರ್ಬೋದು ಅಥವಾ ಯಾವುದೇ ಒಂದು ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಆಗಿರೋದು ಇದುವರೆಗೂ ಯಾವುದೂ ಕಂಡು ಬಂದಿಲ್ಲ.
ಸಾರ್ವಜನಿಕರು ತಾಲೂಕು ಕಚೇರಿಗೆ ಬರೋಕ್ಕೆ ಅವಕಾಶ ಇದೆಯಾ ಇಲ್ವಾ ಸರ್ ಇವತ್ತು?
ಅವರು ಏನು ವಿಷಯಕ್ಕೆ ಅಂತೇಳಿ ಅವರು ಅಲ್ಲಿ ನಮ್ಮ ಸಂಬಂಧಪಟ್ಟ ಗ್ರೂಪ್ ಡಿ ಅವ್ರಿಗೆ ಹೇಳಿದರೆ ಆ ಕೇಸ್ ವರ್ಕರ್ನ ಅಲ್ಲೇ ಕರೆದ್ಬಿಟ್ಟು ಅವ್ರಿಗೆ ಉತ್ತರ ಹೇಳಿ ಕಳ್ಸೋದಕ್ಕೆ ಹೇಳಿದ್ದೀನಿ. ಸೊ ಯಾಕಂದರೆ ಇಲ್ಲಿ ವೋಟಿಂಗ್ ನಡೀತಾ ಇರೋದ್ರಿಂದ ಅಲ್ಲಿ ಗೊಂದಲ ಆಗಬಾರ್ದು ಅಂತೇಳಿ ಆ ಒಂದು ಉದ್ದೇಶದಿಂದ ಸಾರ್ವಜನಿಕರಿಗೂ ತೊಂದರೆ ಆಗದ ರೀತಿಯಂತೆ ಯಾವ ಉದ್ದೇಶಕ್ಕೆ ಅವರು ಕಚೇರಿಗೆ ಬಂದಿರ್ತಾರೆ ಅವ್ರಿಗೆ ಒಂದು ತಕ್ಷಣ ಸ್ಪಂದಿಸೋದಕ್ಕೆ ನಮ್ಮ ಸಿಬ್ಬಂದಿಯನ್ನು ಅಲ್ಲಿ ನಿಯೋಜನೆ ಮಾಡಲಾಗಿದೆ.
Audio Jungle.